ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು shravana maasa, ಅದರ ಮಹತ್ವ, ಆಚರಣೆ, ಪದ್ಧತಿ, ಈ ಶ್ರಾವಣ ಮಾಸದಲ್ಲಿ ಆಚರಿಸುವಂತಹ ಹಬ್ಬಗಳ ಕುರಿತಾಗಿ ತಿಳಿಯೋಣ. ಹಿಂದೂ ಸಂಸ್ಕೃತಿಯ ಪ್ರಕಾರ shravana maasa ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾದದ್ದು. ಈ shravana maasa ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ಹಿಂದೂ ಪಂಚಾಂಗದ ಪ್ರಕಾರ ನಾಗರ ಅಮಾವಾಸ್ಯೆಯ ನಂತರದಿಂದ ಬೆನಕನ ಅಮಾವಾಸ್ಯೆಯವರೆಗೂ ಬರುವಂತಹ ಒಂದು ಪವಿತ್ರ ಮಾಸ ಇದಾಗಿದೆ. shravana maasa ಬರೋದಕ್ಕಿಂತ ಒಂದು ತಿಂಗಳು ಮುಂಚಿತವಾಗಿ, ಅಂದರೆ ಆಷಾಢ ಮಾಸದಿಂದಲೇ ಶ್ರಾವಣ ಮಾಸದ ಕಾರ್ಯಗಳನ್ನು, ತಯಾರಿಗಳನ್ನು ಮಾಡಲಾಗ್ತಾ ಇದೆ. ಅಂದರೆ ಮನೆಯನ್ನೆಲ್ಲ ಶುಭ್ರ ಮತ್ತು ಸ್ವಚ್ಛಗೊಳಿಸಲಾಗುತ್ತದೆ. ಮನೆಯಲ್ಲಿ ಇರ್ತಕ್ಕಂತಹ ಒಂದು ಕೊಳೆ, ಬೇಡವಾದ ವಸ್ತುಗಳು, ನೆಗೆಟಿವಿಟಿಯನ್ನು ಎಲ್ಲದನ್ನು ಹೊರಗಡೆ ಹಾಕಲಾಗುತ್ತೆ. ಈ ಮಾಸದಲ್ಲಿ ಭಕ್ತರು ದೇವರಿಗೆ ವಿಶೇಷ ಪೂಜೆ ಮತ್ತು ಅಭಿಷೇಕಗಳನ್ನು ಮಾಡಲಾಗುತ್ತೆ. ಹಾಗೆ ಪ್ರಾರ್ಥನೆ, ಸಂಗೀತ ಕಾರ್ಯಕ್ರಮಗಳು, ಭಜನೆಗಳು ಕೂಡ ನಡೀತಾ ಇದ್ದವು. ಈ ಮಾಸದಲ್ಲಿ ವಿಶೇಷವಾಗಿ ಉಪವಾಸ ವ್ರತವನ್ನು ಕೈಗೊಳ್ಳಲಾಗ್ತಾ ಇದೆ. ವಿಶೇಷವಾಗಿ ಸೋಮವಾರಗಳಲ್ಲಿ ಇವುಗಳನ್ನು ಶಿವನಿಗೆ ಸಮರ್ಪಿಸುತ್ತಾರೆ. ಶ್ರಾವಣದಲ್ಲಿ ಶಿವನ ಪೂಜೆ ಮಾಡೋದು ಆಶೀರ್ವಾದ ಮತ್ತು ಇಷ್ಟಾರ್ಥ ಸಿದ್ಧಿ ತರಲಿದೆ ಎಂಬ ನಂಬಿಕೆ ಇದೆ. ಈ ಪವಿತ್ರ ಮಾಸದಲ್ಲಿ ಬರುವ ಹಬ್ಬಗಳು ನಾಗಚತುರ್ಥಿ, ನಾಗಪಂಚಮಿ. ಈ ದಿನ ನಾಗದೇವರಿಗೆ, ನಾಗಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಹೂವು ಹಣ್ಣನ್ನು ಸಮರ್ಪಿಸಲಾಗುತ್ತದೆ ಮತ್ತು ಹಾಲನ್ನು ಅಭಿಷೇಕ ಮಾಡಲಾಗುತ್ತೆ, ಹಾಲನ್ನು ಎರೆಯಲಾಗುತ್ತೆ. ಇನ್ನು ಕೆಲವು ಕಡೆ ನಿಜವಾದ ಹಾವಿಗೆ, ಸಜೀವ ಹಾವಿಗೇ ಹಾಲನ್ನು ಇಡ್ತಾರೆ. ಹಾಗೆ ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರ ಮತ್ತು ಶುಕ್ರವಾರ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾದವು. ವಿಶೇಷವಾಗಿ ಗೌರಿಯ ಪೂಜೆಯನ್ನು ಮಾಡಲಾಗುತ್ತದೆ. ಶ್ರಾವಣ ಶುಕ್ರವಾರ ಮತ್ತು ಮಂಗಳವಾರಗಳು ಮಹಿಳೆಯರಿಗೆ ವಿಶೇಷ ದಿನಗಳಾಗಿರುತ್ತವೆ. ಈ ದಿನದಂದು ವಿಶೇಷ ಪೂಜೆ, ಅಲಂಕಾರ ಹಾಗೂ ಹೂವು ಹಣ್ಣುಗಳನ್ನು ದೇವರಿಗೆ ಸಮರ್ಪಿಸುತ್ತಾರೆ. ಹಾಗೆ ಲಲಿತ ಸಹಸ್ರನಾಮ, ಇತರ ದೇವರ ಸ್ತೋತ್ರಗಳ ಪಠಣ, ಹಾಗೆ ಹಾಡುಗಳ ಮೂಲಕ ಭಜನೆ, ಸಂಗೀತ ಕಾರ್ಯಕ್ರಮವನ್ನು ಕೂಡ ಮಾಡಲಾಗುತ್ತದೆ. ಮತ್ತು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ಪೂಜೆಯನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಮತ್ತೊಂದು ಹಬ್ಬವೆಂದರೆ ನೂಲ ಹುಣ್ಣಿಮೆ, ರಕ್ಷಾಬಂಧನ, ರಾಖಿ ಹಬ್ಬ. ಇದು ಸಹೋದರ ಸಹೋದರಿಯರಿಗೆ ವಿಶೇಷ ದಿನವಾಗಿದ್ದು, ಅಣ್ಣ, ತಂಗಿ, ಅಕ್ಕ, ತಮ್ಮ ಇವರ ಸಂಬಂಧವನ್ನು ಇನ್ನಷ್ಟು ಭದ್ರಗೊಳಿಸುವ, ಕುಟುಂಬವನ್ನು ಒಂದುಗೂಡಿಸುವ ವಿಶೇಷ ದಿನವಾಗಿದೆ. ಅಂದು ಸಹೋದರಿ ಸಹೋದರನಿಗೆ ರಾಖಿ ಅಥವಾ ನೂಲನ್ನು ಕಟ್ಟಿ ಇದೇ ರೀತಿಯಾದಂತಹ ಗಟ್ಟಿಯಾದ ಬಂಧನ ಇರಲಿ ಎಂದು ಆಶಿಸುತ್ತಾಳೆ, ಹಾರೈಸುತ್ತಾಳೆ. ಕೃಷ್ಣ ಜನ್ಮಾಷ್ಟಮಿಯು ಕೂಡ ಈ ಶ್ರಾವಣ ಮಾಸದಂದೇ ಬರುವ ಪವಿತ್ರ ದಿನ. ಈ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಕೃಷ್ಣನಿಗೆ ವಿಶೇಷ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಹಾಗೂ ಕೃಷ್ಣನ ರಾಸಲೀಲೆ, ಕೃಷ್ಣನ ಅವತಾರಗಳ ಸ್ಮರಣೆಯನ್ನು ಮಾಡಲಾಗುತ್ತದೆ. ಶಾಲಾ ಕಾಲೇಜುಗಳಲ್ಲಿ ವಿಶೇಷ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮಕ್ಕಳಿಗೆ ಕೃಷ್ಣನ ವೇಷವನ್ನು ಧರಿಸಿ ಅವರನ್ನು ಬಾಲಕೃಷ್ಣನನ್ನಾಗಿ, ಬೆಣ್ಣೆ ಕೃಷ್ಣನನ್ನಾಗಿ ಮಾಡಲಾಗುತ್ತದೆ. ಮತ್ತು ಹಲವೆಡೆಗಳಲ್ಲಿ ಗಡಿಗೆ ಒಡೆಯುವ ಕಾರ್ಯಕ್ರಮವನ್ನು ಕೂಡ ಆಚರಿಸಲಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಶ್ರಾವಣ ಮಾಸ ಇದು ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾದ ಮಾಸ. ಈ ದಿನದಂದ ಮನೆಯನ್ನೆಲ್ಲ ಶುಭ್ರಗೊಳಿಸಿ ಅಲಂಕಾರಗೊಳಿಸಿ ಬರುವ ಹಬ್ಬವನ್ನು ಅತ್ಯಂತ ಭಕ್ತಿ, ಭಾವ, ಸಂಭ್ರಮ, ಸಡಗರದಿಂದ ಆಚರಿಸಲಾಗುತ್ತದೆ. ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಲಾಗುತ್ತದೆ. ಮಕ್ಕಳು, ಹಿರಿಯರು, ಮನೆಯವರು ಎಲ್ಲರೂ ಹೊಸ ಬಟ್ಟೆ ಧರಿಸಿ ಸಂತೋಷದಿಂದ ತಮ್ಮ ಎಲ್ಲ ದುಃಖ ನೋವುಗಳನ್ನು ಮರೆತು ಎಲ್ಲರೂ ಒಂದುಗೂಡುವ, ಒಟ್ಟಾಗಿ ಆಚರಿಸುವ, ಸಂಭ್ರಮಿಸುವ ಮಾಸ ಇದಾಗಿದೆ. ಇದು ಮಳೆಗಾಲವೂ ಆಗಿದ್ದರಿಂದ ಎಲ್ಲಿ ನೋಡಿದರಲ್ಲಿ ಮಳೆಯಿಂದ ಭೂಮಿ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತದೆ. ನದಿ, ಹಳ್ಳ, ಕೊಳ್ಳ, ಜಲಪಾತಗಳು ತುಂಬಿ ಭೋರ್ಗರಿತಾ ಇರುತ್ತವೆ.
ಜಲಪಾತ.
ಜಲಪಾತಗಳು, ಮಲೆನಾಡಿನಂತಹ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು, ಬೆಟ್ಟ ಗುಡ್ಡ, ಈ ಎಲ್ಲ ಸುಂದರವಾದ ಸ್ಥಳಗಳು ಪ್ರೇಕ್ಷಕರನ್ನು ಕೈಬೀಸಿ ಕರೆಯುತ್ತವೆ. ಹಾಗೂ ಇದು ಕೃಷಿಕರಿಗೆ ಒಳ್ಳೆಯ ಕಾಲ ಅಂತಲೇ ಹೇಳ್ಬೋದು. ಕೃಷಿಕರು ತಮ್ಮ ತಮ್ಮ ಕಾರ್ಯ ಚಟುವಟಿಕೆಗಳನ್ನು ಮುಂದುವರಿಸ್ತಾ ಇರ್ತಾರೆ. ಗಿಡ ಮರಗಳಿಗೆಲ್ಲ ನೀರು ದೊರೆತು ಕಾಡುಗಳು ಸಮೃದ್ಧವಾಗಿ ಬೆಳೆಯುತ್ತವೆ. ಮರಗಿಡಗಳು ಫಲ ಪುಷ್ಪಗಳಿಂದ ತುಂಬಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುತ್ತವೆ. ಶ್ರಾವಣ ಮಾಸದ ಮಹತ್ವ, ಪದ್ಧತಿ, ಆಚರಣೆ ಎಲ್ಲ ತಿಳ್ಕೊಂಡ್ರಲ್ಲ, ಹಾಗಿದ್ರೆ ಇನ್ಯಾಕೆ ತಡ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.